ಗುಡಿಬಂಡೆ ಪಟ್ಟಣ ಪಂಚಾಯಿತಿ ನಿರ್ಲಕ್ಷ್ಯ.
ಸಮರ್ಪಕವಾದಂಥ ನಿರ್ವಹಣೆ ಯಾರು ಜವಾಬ್ದಾರಿ ತಗೊಂಡಿದ್ದಾರೆ? ಪಟ್ಟಣ ಪಂಚಾಯಿತಿ ಅದರ ನಿರ್ಲಕ್ಷ್ಯಕ್ಕೆ ಒಳಗಾಗಿದೆ.
ಸರಿಯಾದ ನಿರ್ವಹಣೆ ಇಲ್ಲದೆ ಕುಡುಕರ ಅಡ್ಡೆಯಾದ ಉದ್ಯಾನವನ.
ಈ ಹೊಂಗೆವನ ಕುಡುಕರ ತಾಣವಾಗಿದೆ. ಎಲ್ಲಿ ನೋಡಿದ್ರು ಯುವಕರು ಬಂದುಬಿಟ್ಟು ಕುಡಿದು ಅಧ್ವಾನ ಮಾಡಿದೆ. ಇದಕ್ಕೆ ಮೈಂಟೆನೆನ್ಸ್ ಇಲ್ಲ. ಇದಕ್ಕೆ ಹೊಣೆ ಯಾರು? ಪಟ್ಟಣ ಪಂಚಾಯತಿಯವರು.
ಗುಡಿಬಂಡೆ ಪಟ್ಟಣ ಸೇರಿದಂತೆ ವಿವಿಧ ಸ್ಥಳಗಳಿಗೆ ಬರುವ ಪ್ರಯಾಣಿಕರು ವಾಯುವಿಹಾರಕ್ಕಾಗಿ ಕೆಲ ಕಾಲ ವಿಶ್ರಾಂತಿ ಪಡೆಯುವುದಕ್ಕೆ ಉದ್ಯಾನವನಗಳನ್ನು ಬಳಸುತ್ತಾರೆ. ಆದರೆ ಪಟ್ಟಣದ ಅಮಾನಿ ಬೈರಸಾಗರ ಕೆರೆಯ ತಪ್ಪಲಿನಲ್ಲಿರುವ ಕೋವಿಡ್ ವಾರಿಯರ್ ಭರತ್ ಉದ್ಯಾನವನ ಜನರ ವಿಶ್ರಾಂತಿಯ ಬದಲಿಗೆ ಕುಡುಕರ ತಾಣವಾಗಿ ಮಾರ್ಪಟ್ಟಿದೆ. ಪಟ್ಟಣದ ಹೊರವಲಯದ ಸಿವಿಲ್ ಮತ್ತು ಜೆಎಂಎಫ್ಸಿ ನ್ಯಾಯಾಲಯದ ಮುಂದಿರುವ ಕೋವಿಡ್ ವಾರಿಯರ್ ಭರತ್ ಉದ್ಯಾನವನದ ಸುತ್ತಲೂ ನೀರು, ಮಧ್ಯದಲ್ಲಿ ಉದ್ಯಾನವನ, ಅದರಲ್ಲದೆ ಕುಡುಕರ ಅಡ್ಡೆಯಾಗಿದೆ. ಆದರೆ ಸ್ಥಳೀಯ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳು ಕಣ್ಣು ಮುಚ್ಚಿ ಕುಳಿತಿದ್ದಾರೆ. ಪರಿಸರ ಪ್ರೇಮಿಗಳ ಹೆಸರಿಗೆ ಕಳಂಕ. ನ್ಯಾಯಾಲಯದ ಮುಂದಿರುವ ಹೊಂಗೆ ಉದ್ಯಾನವನದಲ್ಲಿ ಹಲವು ತಿಂಗಳಿಂದ ಹಗಲು ರಾತ್ರಿ ಎಣ್ಣೆ ಸುರಿಸುವವರು ಹೆಚ್ಚಾಗಿದ್ದಾರೆ. ಪರಿಸರ ಪ್ರೇಮಿಗಳು ಕಷ್ಟಪಟ್ಟು ಉದ್ಯಾನವನ್ನು ಬೆಳೆಸಿದರೆ ಇತ್ತ ಕುಡುಕರು ಮೋಜಿನ ಅಡ್ಡೆಯಾಗಿಸಿಕೊಂಡಿದ್ದಾರೆ. ಅಲ್ಲದೆ ಪರಿಸರ ಪ್ರೇಮಿಗಳು ಬೆಳೆಸಿದ ಉದ್ಯಾನವನದ ಹೆಸರಿಗೆ ಕಳಂಕ ತರುವ ಕೆಲಸ ಮಾಡುತ್ತಿದ್ದಾರೆಂದು ಪರಿಸರ ಪ್ರೇಮಿಗಳು ಬೇಸರ ವ್ಯಕ್ತಪಡಿಸಿದ್ದಾರೆ. ಉದ್ಯಾನವನ ಅಭಿವೃದ್ಧಿ ಕುಂಠಿತ. ಏಳು ವರ್ಷಗಳಿಂದ ಹೊಂಗೆ ಉದ್ಯಾನ ಅಭಿವೃದ್ಧಿಯಾಗಿಲ್ಲ. ಕುಳಿತುಕೊಳ್ಳಲು ಆಸನಗಳು, ಹುಲ್ಲು, ಅಲಂಕಾರಿಕ ಸಸ್ಯ, ಗಿಡ ಮರ ಹಾಗೂ ಪಾರ್ಕ್ನಲ್ಲಿ ಅನಗತ್ಯ ಗಿಡಗಂಟೆಗಳನ್ನು ತೆಗೆದು ಸ್ವಚ್ಛಗೊಳಿಸಿಲ್ಲ. ಹೊಂಗೆ ಉದ್ಯಾನವನದ ಅಭಿವೃದ್ಧಿಗೆ ಯಾರೂ ತಲೆಕೆಡಿಸಿಕೊಂಡಿಲ್ಲ. ಹೀಗಾಗಿ ಹೊಂಗೆ ಉದ್ಯಾನವನ ಹಾಳಾಗುತ್ತಿದೆ ಎಂಬುದು ಸಾರ್ವಜನಿಕರ ಅಭಿಪ್ರಾಯವಾಗಿದೆ. ಪಟ್ಟಣ ಪಂಚಾಯಿತಿ ನಿರ್ಲಕ್ಷ್ಯ. ಪಟ್ಟಣ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಈ ಹೊಂಗೆ ಉದ್ಯಾನವನ ಇತ್ತೀಚೆಗೆ ಮೃತಪಟ್ಟ ಪತ್ರಕರ್ತ ಭರತ್ ಹೆಸರನ್ನು ಇಡಲಾಗಿದೆ. ಆದರೆ ಪಟ್ಟಣ ಪಂಚಾಯಿತಿ ಅವರು ಸಮರ್ಪಕವಾಗಿ ನಿರ್ವಹಿಸದ ಕಾರಣ ಪಟ್ಟಣದ ಸಾರ್ವಜನಿಕರು, ಪರಿಸರ ಪ್ರೇಮಿಗಳು ಹಾಗೂ ಪ್ರವಾಸಿಗರ ಉಪಯೋಗಕ್ಕೆ ಸಂಪೂರ್ಣವಾಗಿ ದೊರಕುತ್ತಿಲ್ಲ. ಉದ್ಯಾನವನದ ಮುಂದೆ ಸಿವಿಲ್ ಮತ್ತು ಜೆಎಂಎಫ್ಸಿ ನ್ಯಾಯಾಲಯವಿದೆ ಮತ್ತು ಉದ್ಯಾನವನದ ಪಕ್ಕ ಕೊಂಡಿ ಗಂಗಾಧರೇಶ್ವರ ಮತ್ತು ವೈದ್ಯನಾಥೇಶ್ವರ ದೇವಾಲಯವಿದೆ. ಇಂತಹ ಸ್ಥಳವನ್ನು ಸುಸಜ್ಜಿತವಾಗಿ ಅಭಿವೃದ್ಧಿಪಡಿಸಿ ಸಾರ್ವಜನಿಕರಿಗೆ, ಬೆಂಗಳೂರು ಸೇರಿದಂತೆ ವಿವಿಧ ಭಾಗಗಳಿಂದ ಬರುವ ಪ್ರವಾಸಿಗರಿಗೆ ಉತ್ತಮ ಪರಿಸರದ ವಾತಾವರಣ ನಿರ್ಮಾಣ ಮಾಡುವಲ್ಲಿ ಸ್ಥಳೀಯ ಪಟ್ಟಣ ಪಂಚಾಯಿತಿ ನಿರ್ಲಕ್ಷಿಸಿದೆ. ಪುಂಡು ಪೋಖರಿಗಳ ಅಡ್ಡೆ. ಹೊಂಗೆ ಉದ್ಯಾನವನ ಪುಂಡು ಪೋಖರಿಗಳ ಅಡ್ಡೆಯಾಗಿದೆ. ಹೀಗಾಗಿ ಸಾರ್ವಜನಿಕರು ಉದ್ಯಾನವನದಲ್ಲಿ ವಾಯು ವಿಹಾರಕ್ಕೆ ಬರಲು ಮಹಿಳೆಯರು ಹಿಂಜರಿಯುತ್ತಾರೆ. ಇಷ್ಟೆಲ್ಲ ಅನೈತಿಕ ಚಟುವಟಿಕೆಗಳು ನಡೆಯುತ್ತಿದ್ದರೂ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳಾಗಲಿ, ಜನಪ್ರತಿನಿಧಿಗಳಾಗಲಿ, ಸಂಘ ಸಂಸ್ಥೆಗಳಾಗಲಿ ಕಾಳಜಿ ವಹಿಸಿಲ್ಲ ಎಂದು ಪರಿಸರ ಪ್ರೇಮಿಗಳು ಆರೋಪಿಸಿದ್ದಾರೆ. ಕಳೆದ ಹದಿಮೂರು ವರ್ಷಗಳಿಂದ ಅರಣ್ಯ ಇಲಾಖೆ ಹಾಗೂ ಪರಿಸರ ಸಂರಕ್ಷಣಾ ವೇದಿಕೆ ಸಹಯೋಗದಲ್ಲಿ ಹಗಲು ರಾತ್ರಿ ಕಷ್ಟಪಟ್ಟು ಹೊಂಗೆ ಗಿಡಗಳನ್ನು ಬೆಳೆಸಿ ದೊಡ್ಡ ಉದ್ಯಾನವನ ಮಾಡುವ ಗುರಿ ಇತ್ತು.
ಆದರೆ ಪುಂಡು ಪೋಖರಿಗಳು ಸಾಯಂಕಾಲವಾಗುತ್ತಿದ್ದಂತೆ ಉದ್ಯಾನವನವನ್ನು ಅಡ್ಡೆ ಮಾಡಿಕೊಂಡಿದ್ದಾರೆ. ಈ ಬಗ್ಗೆ ಸಾರ್ವಜನಿಕರು ಹಾಗೂ ಸಂಘ ಸಂಸ್ಥೆಗಳು ಕಾಳಜಿ ವಹಿಸಬೇಕು, ಪರಿಸರವನ್ನು ಬೆಳೆಸಲು ಮುಂದಾಗಬೇಕೆಂದು ಗುಂಪು ಮರದ ಆನಂದ್, ಪರಿಸರ ಪ್ರೇಮಿ ಸಾರ್ವಜನಿಕರು ಒತ್ತಾಯಿಸಿದ್ದಾರೆ.
ನಮಸ್ಕಾರ ಸರ್, ನಾವು ಗುಂಪು ಮರದ ಆನಂದ್ ಅಂತ ಪರಿಸರವಾದಿಗಳು, ಜಿಲ್ಲಾ ಪರಿಸರ ಸಂರಕ್ಷಣೆ ವೇದಿಕೆ ಅಧ್ಯಕ್ಷರು. ಇಲ್ಲೇನಪ್ಪ ಅಂದರೆ ಗುಡಿಬಂಡೆಯಲ್ಲಿ ಏಳು ಪಾರ್ಕ್ಗಳಿದೆ. ಅದರಲ್ಲಿ ಮುಖ್ಯವಾದಂಥ ಒಂದು ಪಾರ್ಕ್ ಉದ್ಯಾನವನ ಅಂದರೆ ಈ ಒಂದು ನದಿ ಕೆರೆಯ ತಪ್ಪಲಲ್ಲಿರುವಂತಹ ಹೊಂಗೆವನ ಅಂತೇಳಿ ಸುಮಾರು ಹದಿನೈದು ವರ್ಷಗಳಿಂದ ಈ ಪರಿಸರ ವೇದಿಕೆಯವರು ಮತ್ತು ಸಾರ್ವಜನಿಕರು, ಗ್ರೀನ್ ವಾರಿಯರ್ಸ್ ಎಲ್ಲ ಸೇರಿಕೊಂಡು ಈ ವನಗಳನ್ನು ಮಾಡಿದ್ವಿ. ಆದರೆ ಏನಾಗಿದೆ, ದು ಒಂದು ಕಣ್ಣೀರು ಬರ್ತಿದ್ದು ನೋಡಿದ್ರೆ, ಇದು ಈ ಹೊಂಗೆವನ ಕುಡುಕರ ತಾಣವಾಗಿದೆ. ಎಲ್ಲ ನೋಡಿದ್ರು ಯುವಕರು ಬಂದುಬಿಟ್ಟು ಕುಡಿದು ಅಧ್ವಾನ ಮಾಡಿದೆ. ಇದಕ್ಕೆ ಮೈಂಟೆನೆನ್ಸ್ ಇಲ್ಲ. ಇದಕ್ಕೆ ಹೊಣೆ ಯಾರೋ? ಪಟ್ಟಣ ಪಂಚಾಯತಿಯವರು. ನಾವು ಗಿಡಗಳು ತರಿಸ್ತೀವಿ, ಅರಣ್ಯ ಇಲಾಖೆ ಸಹಯೋಗದಿಂದ ಗಿಡಗಳು ತರಿಸ್ತೀವಿ, ಹಾಕ್ತೀವಿ. ನಿರ್ವಹಣೆ ಮಾಡಿದ್ರೆ ನಾವೇನಕ್ಕೆ ಮಾಡೋ ಪರಿಸರವಾದಿಗಳು? ಎಲ್ಲ ಗುಡಿಬಂಡೆಯಲ್ಲಿರೋ ವನಗಳೆಲ್ಲ ಮಾಡಿದ್ದೀವಿ ನಾವು. ಆದರೆ ಅದನ್ನು ಮೈಂಟೈನ್ ಮಾಡೋಕ್ಕೆ ಒಂದು ಗೇಟ್ ಹಾಕಿ ಒಬ್ಬ ವಾಚ್ಮ್ಯಾನ್ ಇಡೋದು ಕೂಡ ಆಗಲ್ಲ ಅಂದರೆ ನಾವೇನು ಮಾಡೋದು? ದಯವಿಟ್ಟು ಅವ್ರು ಕೇಳ್ಕೊಳ್ತೀನಿ, ಯಾಕೆಂದರೆ ಅಷ್ಟನ್ನು ಮಾಡಿ ನಮಗೆ. ಇವಾಗ ಚಿಕ್ಕಬಳ್ಳಾಪುರ ತಗೊಳ್ಳಿ, ಬೇರೆ ಗೌರಿಬಿದನೂರು ತಗೊಳ್ಳಿ, ನೀವು ಇನ್ನು ಚಿಂತಾಮಣಿಯಲ್ಲಿ ತಗೊಳ್ಳಿ, ಅವರು ಪಟ್ಟಣ ಪಂಚಾಯತ್ ತುಂಬ ಚೆನ್ನಾಗಿ ನಿರ್ವಹಣೆ ಮಾಡ್ತಾಯಿದ್ದಾರೆ. ದಯವಿಟ್ಟು ಈ ಪಟ್ಟಣ ಪಂಚಾಯತ್ ಇದ್ರ ಬಗ್ಗೆ ಕಣ್ಣಾಯಿಸಿ, ಇಲ್ಲಿ ಯಾರೂ ಕುಡುಕರು ಬರ್ದಿರ ನಿಗಾ ವಹಿಸಿ. ಜೊತೆಗೆ ಇದು ಯಾಕಂದರೆ ಸುಮಾರು ವಯಸ್ಸಾಗಿರೋರು ಎಲ್ಲರೂ ಬಂದು ಸಾಯಂಕಾಲ ಹೊತ್ತು ವಾಕಿಂಗ್ ಮಾಡ್ತಾರೆ. ಒಳ್ಳೆಯ ಶುದ್ಧವಾದ ಗಾಳಿ ಇದೆ, ಇದನ್ನು ಉಪಯೋಗಿಸ್ಕೊಬಿಡ್ಬೇಕು. ಯಾಕಂದರೆ ಪ್ರವಾಸಿಗರು ಬರ್ತಾರೆ, ಬೆಂಗಳೂರು ಮಂಗಳೂರಿಂದ ಬಂದು ಬೆಟ್ಟ ನೋಡ್ಕೊಂಡು ಪಾರ್ಕ್ ನೋಡ್ಕೊಂಡು ಹೋಗ್ತಾರೆ. ಈ ಗಲೀಜು ನೋಡಿಬಿಟ್ಟು ಏನಪ್ಪ ಅಂತೇಳಿ ಗುಡಿಬಂಡೆಗೆ ಒಂದು ಅನಿಷ್ಟ ಅಂತ ಹೇಳ್ಬೋದು. ಒಳ್ಳೆ ವನ ಇದೆ, ವನಕ್ಕೆ ವನಗಳನ್ನು ನೋಡಿ ಬೇಲಿ ಕ ಬೇಲಿ ಕಂಬಿಗಳಿದೆ, ಎಲ್ಲ ಕುಡಿದು ಹೋಗಿದ್ದಾರೆ, ಬಾಟ್ಲುಗಳು, ಪ್ಲಾಸ್ಟಿಕ್ಕು. ನಾವೆಲ್ಲ ಕೂಡ ದೇಶದಾದ್ಯಂತ ಪ್ಲಾಸ್ಟಿಕ್ ಮುಕ್ತ ಪ್ಲಾಸ್ಟಿಕ್ ಮುಕ್ತ ಅಂತ, ಆದರೆ ಇಲ್ಲಿ ಪ್ಲಾಸ್ಟಿಕ್ ರಾಶಿಗಳೇ ಇದೆ. ದಯವಿಟ್ಟು ಸಂಬಂಧಪಟ್ಟಿದ್ದವರು ಇದನ್ನು ಬಂದು ಕ್ಲೀನ್ ಮಾಡಬೇಕು, ಇದನ್ನು ನಿರ್ವಹಣೆ ಮಾಡಬೇಕು. ಇದಕ್ಕೆ ಬೇಕಾದ್ರೆ ನಾವೆಲ್ಲ ಯುವಕರೆಲ್ಲ ಸಾಥ್ ಕೊಡ್ತೀವಿ, ನಾವು ಶ್ರಮದಾನ ಮಾಡ್ತೀವಿ. ದಯವಿಟ್ಟು ಗುಡಿಬಂಡೆಯನ್ನು ಪ್ಲಾಸ್ಟಿಕ್ ಮುಕ್ತ ಮಾಡಿ, ಕುಡುಕರ ಮುಕ್ತ ಮಾಡಿ. ದಯವಿಟ್ಟು ಒಂದು ಸಾಯಂಕಾಲದಿಂದ ಬೆಳಗಿನ ಸಾಯಂಕಾಲದಲ್ಲೇ ಕೂತ್ಕೊಂಡಿರ್ತಾರೆ. ಈ ವನ ನೋಡಿದ್ರೆ ಸುಮಾರು ಒಂದು ಮರ ಬಂದು ಐನೂರು ಜನಕ್ಕೆ ಆಕ್ಸಿಜನ್ ಕೊಡುತ್ತೆ ಡೈಲಿ. ಅಂತ ಸಾವಿರಾರು ಮರಗಳು ಹದಿನೈದು ವರ್ಷದ ಸುಮಾರು ಬೆಳೆಸಿದ್ವಿ ನಾವು ಅರಣ್ಯರು ಮತ್ತು ಯುವಕರ ಸಹಾಯದಿಂದ. ಇದನ್ನು ತಡೆಗಟ್ಟದೇ ಇದ್ದರೆ ಗುಡಿಬಂಡೆಗೆ ಅನಿಷ್ಟ ಬರುತ್ತೆ. ಯಾಕಂದರೆ ಬೆಂಗಳೂರಿಂದ ಬೇರೆ ದೇ ಬರೋ ಬರೋ ಬೇರೆ ಊರುಗಳಿಂದ ಬರೋರು ನಮ್ಮ ಊರನ್ನು ಹೊಗಳ್ತಾ ಇದ್ದಾರೆ, ವಾಟ್ಸಾಪ್ಗಳಿಗೆ ಹಾಕ್ತಾ ಇದ್ದಾರೆ. ಆದರೆ ಇಂತಹ ಪ್ಲಾಸ್ಟಿಕ್ಗಳು ಅವೆಲ್ಲ ಕುಡ್ದಿರೋದು ಹಾಕ್ಬಿಟ್ರೆ ನಮ್ಗೆ ಮರ್ಯಾದೆ ಹೋಗುತ್ತೆ. ದಯವಿಟ್ಟು ನೀವು ನಾವು ಗುಡಿಬಂಡೆ ನಾವ್ರಿಗಿರಲ್ಲ, ನಿಮ್ಮ ಅಧಿಕಾರಿಗಳು ಪದೇ ಪದೇ ಮನವಿ ಮಾಡ್ಕೊಳ್ತೇನೆ, ದಯವಿಟ್ಟು ಕೇಳ್ಕೊಳ್ತಾ ಇದ್ದೀನಿ, ನಮ್ಮ ವನಗಳನ್ನು ಉಳಿಸಿ, ನಮ್ಮ ಗುಡಿಬಂಡೆನ ಉಳಿಸಿ, ಪ್ಲಾಸ್ಟಿಕ್ ಮುಕ್ತ ದಯವಿಟ್ಟು ಮಾಡಿ. ನೀವು ಪಟ್ಟಣ ಪಂಚಾಯತಿಯವ್ರು ದಯವಿಟ್ಟು ಮುಂದೆ ಬರಬೇಕು, ಸಂಬಂಧಪಟ್ಟ ಅಧಿಕಾರಿಗಳು. ಬರೀ ಅಲ್ಲಿ ಇರೋದಲ್ಲ, ಇಲ್ಲಿ ಬಂದು ನೋಡಿ. ಒಂದು ದಿವಸ ಬಂದಿಲ್ಲ, ಬಂದೆಲ್ಲ ಕೂಡ ಸರ್ಚ್ ಮಾಡಿ ಎಷ್ಟು ಪಾರ್ಕ್ ಇದೆ, ಅದಕ್ಕೇನು ಮಾಡಬೇಕು, ಸರ್ಕಾರದಿಂದ ಗ್ರಾಂಟ್ಸ್ಗಳು ಬರ್ತಾ ಇದೆ, ಅದನ್ನು ಯಾಕೆ ಉಪಯೋಗಿಸ್ಬಾರ್ದು? ಜನರಿಗೆ ಒಳ್ಳೆ ವಾತಾವರಣ ಕೊಡಿ, ಜನ ಆಕ್ಸಿಜನ್ ಕೊಡಿ. ನೀರಿದೆ, ನೀರು ಬೇಕಾದರೆ ಗಿಡ ಇಲ್ಲೇ ಪಕ್ಕದಲ್ಲಿ ಕೆರೆ ಇದೆ, ಏನು ಬೇಕೆಲ್ಲ ಇದೆ. ಇಲ್ಲ ಅಂದ್ರೆ ಹೇಳಿ ನಾವೇ ಟ್ಯಾಂಕರ್ ಕಳಿಸ್ತೀವಿ. ದಯವಿಟ್ಟು ಈ ವನಗಳನ್ನು ಉಳಿಸಿ ಬೆಳೆಸಿ ಗುಡಿಬಂಡೆಯನ್ನು ಗ್ರೀನ್ ಗುಡಿಬಂಡೆ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಮಸ್ಕಾರ.
ಇವತ್ತು ನಮ್ಮ ಗುಡಿಬಂಡೆಯಲ್ಲಿ ಅಮಾನಿ ಭೈರಸಾಗರ ಏನಿದೆ, ಇತಿಹಾಸ ಪ್ರಸಿದ್ಧ ಅಮಾನಿ ಭೈರಸಾಗರದ ತಪ್ಪಲಿನಲ್ಲಿ ಎಲ್ಲ ನಮ್ಮ ಆ, ಭರತ್ ಅವರ ಒಂದು ಸ್ನೇಹಿತರೆಲ್ಲ ಸೇರಿ ಈ ಒಂದು ಉದ್ಯಾನವನನ ಅವರ ನೆನಪಿನಲ್ಲಿ ಒಂದು ಇದು ಮಾಡಿದ್ದಾರೆ, ಆ, ನಿರ್ಮಿಸಿದ್ದಾರೆ. ತಾವೆಲ್ಲ ನೋಡ್ಬೋದು, ಸಾಕಷ್ಟು ದೊಡ್ಡ ದೊಡ್ಡದಾಗಿ ಈ ಒಂದು ಹೊಂಗೆವನ ಆಗಿದೆ. ಉದ್ಯಾನವನ ತುಂಬ ಚೆನ್ನಾಗಿದೆ. ಆದರೆ ಒಂದೇನಪ್ಪ ಅಂತಂದರೆ ಮೇಂಟೆನೆನ್ಸ್ ಇಲ್ಲ, ನಿರ್ವಹಣೆ ಇಲ್ಲ. ಸಮರ್ಪಕವಾದಂಥ ನಿರ್ವಹಣೆ ಯಾರು ಜವಾಬ್ದಾರಿ ತೊಗೊಂಡಿದ್ದಾರೆ ಪಟ್ಟಣ ಪಂಚಾಯಿತಿ ಅದರ ನಿರ್ಲಕ್ಷ್ಯಕ್ಕೆ ಒಳಗಾಗಿದೆ. ಅದನ್ನು ತಾವು ನೋಡ್ಬೋದು. ಇದು ಕುಡುಕರ ಅಡ್ಡ ಆಗಿದೆ ಮತ್ತು ಅನೈತಿಕ ಚಟುವಟಿಕೆಗಳ ತಾಣ ಆಗಿದೆ ಮತ್ತು ಬೇಲಿಗಳೆಲ್ಲ ಬೆಳೆದ್ಬಿಟ್ಟಿದೆ. ಬೇಲಿ ಒಂದು ನಾವು ರಿಮೂವ್ ಆಯಿತು ಅಂತಂದರೆ ಖಂಡಿತವಾಗಿ ಇದು ನಿರ್ವಹಣೆ ಸಮರ್ಪಕವಾಗಿ ನಿರ್ವಹಣೆ ಆಯಿತು ಅಂತಂದರೆ ಅವರ ಆತ್ಮಕ್ಕೂ ಶಾಂತಿ ಇದಾಗುತ್ತೆ. ಒಂದು ಪಟ್ಟಣಕ್ಕೆ ಒಂದು ಸುಂದರವಾದಂಥ ಒಂದು ಉದ್ಯಾನವನ ನಾವು ಸಮುದಾಯಕ್ಕೆ ಕೊಡೋದಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ, ದಯವಿಟ್ಟು ಈ ಬಗ್ಗೆ ಪಟ್ಟಣ ಪಂಚಾಯಿತಿ ಇದನ್ನು ಮುಖ್ಯಾಧಿಕಾರಿಗಳು ಮತ್ತು ಪಟ್ಟಣ ಪಂಚಾಯಿತಿ ಆಡಳಿತ ಮಂಡಳಿ ದಯವಿಟ್ಟು ನಮ್ಮ ಮಾನ್ಯ ಸದಸ್ಯರು ಇದರ ಕಡೆ ಗಮನ ಹರಿಸಿ ಇದನ್ನು ಕೂಡಲೇ ಇದನ್ನು ಸಮರ್ಪಕವಾಗಿ ನಿರ್ವಹಣೆ ಮಾಡಬೇಕು ಅಂತ ನಾನು ಆಗ್ರಹಪೂರ್ವಕವಾಗಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.